ಕಳೆದ ಒಂದು 3 ತಿಂಗಳಿಂದ ನಾನು ಈ ಕ್ಯಾಪ್ಸಿಕಮನ್ನು ಬೆಳೀತಾ ಇದ್ದೀನಿ. ಇದು 1 ಎಕರೆಯಲ್ಲಿ ಬೆಳೆದಿದ್ದೀನಿ ನಾನು. 1 ಎಕರೆಯಲ್ಲಿ ಬೆಳೆದಿದ್ದೀನಿ. ಸುಮಾರು 11,000 ಗಿಡ ರಿಜ್ವಾನ್ ಕಂಪ್ನಿ ಸೀಡ್ಸನ್ನು ಉಪಯೋಗಿಸಿದ್ದೀನಿ. ಅರ್ಧ ಎಕರೆ ಯೆಲ್ಲೋ ಕ್ಯಾಪ್ಸಿಕಮ್ಮು, ಅರ್ಧ ಎಕರೆ ಕೆಂಪು ಕ್ಯಾಪ್ಸಿಕಮನ್ನು ಬೆಳೆದಿದ್ದೀನಿ. ಇದು 14 ತಿಂಗಳ ಬೆಳೆ. ಇದು 14 ತಿಂಗಳು ಬೆಳೆ. 14 ತಿಂಗಳು, 2 ತಿಂಗಳು ಇದು ಬೆಳೀಲಿಕ್ಕೆ ಬರುತ್ತೆ. ನಂತರದಲ್ಲಿ 12 ತಿಂಗಳು ಇದು ಬೆಳೆ ಬರ್ತಾ ಶುರು ಆಗ್ತದೆ. ನಾನು ಪ್ರಾರಂಭ ಮಾಡಿದ್ದು ಅಕ್ಟೋಬರ್ 10ನೇ ತಾರೀಕು ಪ್ಲಾಂಟಿಂಗನ್ನು ಮಾಡಿದ್ದೆ. ನಂತರದಲ್ಲಿ ಡಿಸೆಂಬರ್ 22ರಿಂದ ನಾನು ಕಟಾವನ್ನು ಪ್ರಾರಂಭ ಮಾಡಿದ್ದೀನಿ. ಎವ್ರಿ ವೀಕು, ಪ್ರತಿ ಮಂಡೇ ಆರ್ ಟ್ಯೂಸ್ಡೇ ನಾನು ಹಾರ್ವೆಸ್ಟನ್ನು ಮಾಡ್ತೀನಿ. ಬೆಳೆಯೋದು ಹೆಂಗಪ್ಪ ಅಂತ ಹೇಳಿದರೆ, 1 ಎಕರೆಗೆ 11,000 ಗಿಡ ಬರ್ತದೆ. ಕ್ಯಾಶುಯಾಲಿಟಿ ಸೇರಿಕೊಂಡು 11,000 ಗಿಡ ಬರುತ್ತೆ. ನಾವು ಡ್ರಿಪ್ ಮಾಡಿಬಿಟ್ಟು ಎವ್ರಿ ಅರ್ಧ ಅಡಿಗೆ ಒಂದು ಪ್ಲಾಂಟಿಂಗನ್ನು ಮಾಡಿ, ಒಂದು ಅಡಿಗೆ ಒಂದು ಪ್ಲಾಂಟಿಂಗನ್ನು ಮಾಡಿದ್ದೀನಿ. ಇದಕ್ಕೇನಪ್ಪ ಅಂತ ಹೇಳಿದರೆ, ಮೊದಲು ಗುಣಿಯನ್ನು ಇದನ್ನು ಮಾಡ್ಕೋಬೇಕಾಗ್ತದೆ, ಬೆಡ್ಡನ್ನು ಮಾಡ್ಕೊಳ್ಬೇಕಾಗ್ತದೆ. ಬೆಡ್ಡನ್ನು ಮಾಡಿಕೊಂಡು ಸಸಿಯನ್ನು ಎವ್ರಿ ಒಂದು ಕಾಲು ಒಂದು ಕಾಲು ಅಡಿಗೆ ಸಸಿಯನ್ನು ಪ್ಲಾಂಟಿಂಗ್ ಮಾಡಬೇಕಾಗ್ತದೆ. ಪ್ಲಾಂಟಿಂಗ್ ಮಾಡಿದ ನಂತರ ಅದಕ್ಕೆ ಗೊಬ್ಬರ ಕೊಡಬೇಕಾಗ್ತದೆ. ನಾನು 2-3 ಥರ ಬೋರಾನ್ ಕೊಟ್ಟಿದ್ದೀನಿ, ಮೆಗ್ನೀಷಿಯಮ್ ಕೊಟ್ಟಿದ್ದೀನಿ, ನಂತರದಲ್ಲಿ 15 ಹಾಲನ್ನು ಕೊಟ್ಟಿದ್ದೀನಿ, ಆಮೇಲೆ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟಿದ್ದೀನಿ. ಆಮೇಲೆ ನೋಡ್ತಾ ಇರಬೇಕು, ಅದಕ್ಕೆ ಭಾಳ ರೋಗಗಳಂತೂ ಭಾಳ ಬರ್ತಾ ಇರ್ತದೆ. ಇವನ್ನು ನೋಡ್ತಾ ಇರಬೇಕು, ಪ್ರತಿ ದಿವಸ ಒಳಗೆ ಬರಬೇಕು, ಯಾವುದು ಏನಾಗಿದೆ, ಪ್ಲಾಂಟ್ಸ್ ಏನಾಗಿದೆ, ಕರ್ಲಿಂಗ್ ಆಗ್ತವೆ, ಮೈಟ್ಸ್ ಬರ್ತವೆ, ಟ್ರಿಪ್ಸ್ ಆಗ್ತವೆ, ಇದನ್ನೆಲ್ಲ ಗಮನದಲ್ಲೇ ನೋಡ್ತಾ ಇರಬೇಕು. ನೋಡಿದರೆ ಮಾತ್ರ ನಿಮಗೆ ಏನು ಮಾಡಬೇಕು ಅಂಥೇಳಿ ಗೊತ್ತಾಗ್ತದೆ. ಹಾಗಾಗಿ ನಾನು ಈಗ ಆಲ್ರೆಡಿ ನಂದು ಇವತ್ತಿಂದ 9ನೇ ಕಟಾವು. ಒಂಬತ್ತನೇ ಕಟಾವು ಅಂದರೆ ಪ್ರತಿ ಕಟಾವಿಗೆ ಕಡಿಮೆ ಅಂತ ಹೇಳಿದರೆ 1 ಟನ್ನಿಂದ 3 ಟನ್ವರೆಗೆ ತೆಗೆದಿದ್ದೀನಿ. ಪ್ರತಿ 8 ಡೇಸಿಗೆ ಒಂದು ಸಲ ಹಾರ್ವೆಸ್ಟ್ ಮಾಡ್ತೀನಿ ನಾನು. ಆಮೇಲೆ ರೇಟ್ ಹೆಂಗಪ್ಪ ಅಂತ ಹೇಳಿದ್ರೆ, ಒಂದು ಸ್ಟ್ರೀಮ್ ಲೈನ್ ಬರೋವರೆಗೆ ಕಷ್ಟ. ರೇಟು ನಾನು ಇಲ್ಲಿಂದ ಮಡ್ರಾಸಿಗೆ ಹೋಗ್ತದೆ, ಮಡ್ರಾಸಿಂದ ಬೇರೆ ಬೇರೆ ಕಂಟ್ರಿಗೆ ಅದು ಡಿಸ್ಪ್ಯಾಚ್ ಆಗ್ತಾಯಿದೆ. ನಂತರದಲ್ಲಿ ಡೆಲ್ಲಿ ಹೋಗುತ್ತೆ, ಡೆಲ್ಲಿಯಿಂದ ಬೇರೆ ಬೇರೆ ಕಂಟ್ರೀಸಿಗೆ ಡಿಸ್ಪ್ಯಾಚ್ ಆಗ್ತದೆ. ಬಟ್ ರೈತರಿಗೆ ಸ್ವಲ್ಪ ಈ ಮಾರ್ಕೆಟ್ ಸಿಗೋವರೆಗೆ ಭಾಳ ಕಷ್ಟ. ನನಗೆ 70 ರೂಪಾಯಿಂದ 220 ರೂಪಾಯಿವರೆಗೂ ರೇಟ್ ಸಿಕ್ಕಿದೆ. ಈಗ ಆಲ್ರೆಡಿ ನಾನು 14 ಲಕ್ಷ ರೂಪಾಯಿದು ನಾನು ಮಾರಾಟವನ್ನು ಮಾಡಿದ್ದೇನೆ. ನಂತರದಲ್ಲಿ ಇದು ಜುಲೈವರೆಗೆ ಬರ್ತದೆ. ಜಾಸ್ತಿ ಆಗ್ತದೆ ಕಟಾವು. ಈಗ 9 ಕಟಾವು ಆಗಿದೆ ನಂದು. ಇದು ಇವತ್ತಿಂದ 9 ಕಟಾವು. ಇವತ್ತೇನು ರೇಟ್ ಸಿಗುತ್ತೆ ಗೊತ್ತಿಲ್ಲ ನನಗೆ.
ನಾನು ಆಲ್ರೆಡಿ 13 ಲಕ್ಷ ರೂಪಾಯಿನ ನಾನು ಆಲ್ರೆಡಿ ಇವತ್ತಿನ ಸೇರ್ಕೊಂಡು ಒಂದು 14 ಲಕ್ಷ ರೂಪಾಯಿದ ಬೆಳೆಯನ್ನು ನಾನು ಆಲ್ರೆಡಿ ತೆಗೆದಿದ್ದೇನೆ. ಪಾಲಿ ಹೌಸ್ ನಿರ್ಮಾಣ ಮಾಡಿದ್ದೇನೆ. ಇದನ್ನು ತೋಟಗಾರಿಕೆ ಇಲಾಖೆಯವ್ರ ಸಹಾಯದೊಂದಿಗೆ ಮಾಡಿದ್ದೀನಿ. ಪಾಲಿ ಹೌಸ್ 1 ಎಕರೆಯಲ್ಲಿ ಮಾಡಿದ್ದೀನಿ. ಸುಮಾರು 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಪಾಲಿ ಹೌಸನ್ನು. ಪಾಲಿ ಹೌಸನ್ನು 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. 17,10,000 ರೂಪಾಯಿಯನ್ನು ಅವರು ಸಬ್ಸಿಡಿಯನ್ನು ಕೊಟ್ಟಿದ್ದಾರೆ ತೋಟಗಾರಿಕೆ ಇಲಾಖೆಯವರು. ಆಮೇಲೆ ಅವರು ತುಂಬ ಸಪೋರ್ಟನ್ನು ಮಾಡಿದ್ದಾರೆ ಪಾಲಿ ಹೌಸ್ನವರು. ಆಮೇಲೆ ಇದನ್ನೆಲ್ಲ ಇದು ಹಗ್ಗ ಕಟ್ಟೋದಿದೆಯಲ್ಲ, ಇಲ್ಲೇ ಜನಕ್ಕೆ ಬರೋದಿಲ್ಲ. ಇದರ ಕೋಲಾರದಿಂದಲೇ ಲೇಬರ್ಸನ್ನು ಕರೆದು ಮಾಡಿಸ್ಬೇಕಾಗ್ತದೆ. ನಂತರದಲ್ಲಿ ಇಲ್ಲೇ ಲೇಬರ್ಸನ್ನು ಮಾಡ್ತಾರೆ, ಇಲ್ಲೇ ಲೇಬರ್ಸನ್ನು ಮಾಡ್ತಾರೆ.
ಯಾವ ರೀತಿ ಅಂದ್ರೆ ಅದು ಹೇಳ್ಬಾರ್ದು. ಅದು ಮಾಡಿದ್ವಿ ಅಂದ್ರೆ ಅದನ್ನು ಹುಚ್ಚು ಬಂದು ಹೋಗತ್ತೆ ಅದು ಮಾಡಿರೋದು. ಹಂಗೆ ಮಾಡಿದ್ವಿ. ಗೊಬ್ಬರ, ಔಷಧಿ, ಅದು ಹೇಳ್ಬಾರ್ದು. ಅದು ಎಲ್ಲ ಕೇಳೋದು. ಅದು ಗೊಬ್ಬರ ಹಾಕಿದ್ದು ಅದು ಕನ್ನ ಕತೆ ಮಾಡಿದ್ವಿ ಅದನ್ನು. ಅದನ್ನು ಮಾಡಿದ್ವಿ ಅಂದ್ರೆ ಸಾಮಾನ್ಯ ಮಾಡಿಲ್ಲ ಅದನ್ನು. ಭಾರಿ ಕಷ್ಟಪಟ್ಟಂದ್ರೆ ಇಲ್ಲೇ ಇರಬೇಕು, ಕೆಳಗೆ ಒಂದ್ಪಟ್ಟು ಬಿಡ್ಬೇಕು, ಮತ್ತು ಮ್ಯಾಗ ಫಾಗರಿ ಬಿಡ್ಬೇಕು ನೀರು. ದಿವ್ಸಕ್ಕೆ 2 ಟೈಮ್ ಅಂತೂ ನೀರು ಬಿಡ್ತೀವಿ. ಇಲ್ಲ ನಾವು ಇಲ್ದಾಗ ಒಂದೇ ಟೈಮ್ ಬಿಟ್ಟರು ಬಿಟ್ಟರು, ಇದ್ರಲ್ಲಿ ನಾನು ಇಲ್ದಾಗ ಹಂಗೆ ಮಾಡಿದ್ವಿ ನೋಡಿರಿ. ನಾವೇ ನೋಡ್ಕೊಳೋದು. ನೀರು ಇಡೋದು ಸರ್, ಅವು ಹನಿನೇ ಅದು ನೀರು ಏನು ಡ್ರಿಪ್ ನೀರು ಏನು ಬರೋಲ್ಲ ಜೋರಾಗಿ. ಅದು ಬಿಟ್ಕೋಬೇಕು. ಹನಿ ಹನಿನೂ ಬರುತ್ತೆ. ಒಂದು ಅರ್ಧ ಗಂಟೆ ನೀರು ಬಿಟ್ಕೋಬೇಕು. ಆಮೇಲೆ ಅದೊಂದು 10 ನಿಮಿಷ 20 ನಿಮಿಷ ಮತ್ತೆ ಮ್ಯಾಗಕ್ಕೆ ಬಿಡ್ಬೇಕು. ಇದು ಪೂರ ಗೊಬ್ಬರ ಎಲ್ಲದು ದಪ್ಪನ ಬಿದ್ದತ್ತೆ. ಈ ಕಡೆ ಕಮ್ಮಿ ಆಗೈತೆ ಅಂತ ನೀರು ಕಮ್ಮಿ ಆಗೈತೆ ಈ ಕಡೆ. ಗೊಬ್ಬರನ ಈಗ ಗುಣೆ ಮಾಡಿ ಗುದ್ಲೆಗೆ ಕೊಯ್ದು ಇದು ಮಾಡಿ ಮಾಡಿ ಹಾಕಿದ್ವಿ, ಮುಚ್ಚಿದ್ವಿ, ಮತ್ತು ಕೈಯಾಗ ಹಾಕಿದ್ವಿ, ಅವೆಲ್ಲ ಮಾಡಿದ್ವಿ. ಈಗ ಅವನ್ನೆಲ್ಲ ಮಾಡ್ಕೊಂತ ಇದೀವಿ ಅಂತಂದ್ರೆ ಈಗ ಅವ್ರು ಹೇಳಿದ್ರೆ ಏನು ಪ್ರಯೋಜನ ಬರುತ್ತೆ?